ಅವರಿಗೂ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ದೇವರಾಜಣ್ಣವರು ಗೊಬ್ಬರನ ಹಾಕ್ತಾ ಇದ್ದಾರೆ, ಏನು ಟಿಪ್ಸ್ ಕೊಡ್ತಾರೆ ಅಂತ ಕೇಳೋಣ ಬನ್ನಿ. ನಮಸ್ತೆ ದೇವರಾಜಣ್ಣವರೇ.
ನಮಸ್ಕಾರ ಪ್ರವೀಣ್. ಆ, ಇವತ್ತು ಏ ಇವತ್ತೇನು ಟಿಪ್ಸ್ ಕೊಡ್ತಾ ಇದೀವಿ ಅಂದ್ರೆ, ನಾವು ಆಕ್ಚುಲಿ ಅಂದ್ರೆ ಈಗ ತುಂಬಾ ರೈತರೇ ಮಾಡ್ತಾ ಇದಾರೆ ಇದನ್ನು. ಅಂದ್ರೆ ನಾವು ನಾವು ಏನ್ ಹೇಳ್ತಾ ಇದೀವಿ, ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಪುಟ್ಟ ಬದಲಾವಣೆಗಳು ಅಥವಾ ಈ ತರ ಏನ್ ಮಾತಾಡ್ತೀವಿ, ಸೊ ಅದ್ರಲ್ಲಿ ಇದು ಒಂದು ಅನಿಸುತ್ತೆ. ಯಾಕಂದ್ರೆ ನಾವು ಎಲೆ ಚುಕ್ಕೆ ಬಂದಾಗ ನಾವು ನೀವು ತುಂಬಾ ತೋಟಗಳನ್ನ ವಿಸಿಟ್ ಮಾಡಿದಾಗ ಕೆಲವೊಬ್ರು ಇದನ್ನ ಫಾಲೋ ಮಾಡ್ತಾರೆ, ಕೆಲವೊಬ್ರು ಏನ್ ಮಾಡ್ತಾ ಇದಾರೆ, ಅವರು ಗೊಬ್ಬರ ಹಾಕೋ ಮೆಥಡ್ನ ಚೇಂಜ್ ಇಟ್ಕೊಂಡಿದ್ದಾರೆ. ಅಂದ್ರೆ ನಾವು ಮೊದ್ಲಿಂದನೂ ಹಾಕ್ತಾ ಇರೋದು ಅಂದ್ರೆ ಹೆಂಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಪ್ರತಿಯೊಬ್ರು ಗೊಬ್ಬರನ ಯಾವ ತರದಲ್ಲಿ ಹಾಕ್ತಾ ಇದಾರೆ ಅಂದ್ರೆ, ಈ ಈ ಈ ಈ ಮರದ ಬುಡಕ್ಕೆ ಹಿಂಗೆ ಒಂದು ಒಂದು ಹೆಡ್ಗೆ ಗೊಬ್ಬರ ತಂದ್ಬಿಟ್ಟು ಹೀಗೆ ಹಾಕ್ಬಿಡ್ತಾರೆ. ಹೀಗೆ ಹೀಗೆ ಹಾಕ್ಬಿಟ್ಟು ಅದಕ್ಕೆ ಕಳ್ಳ ಮುಚ್ಚಿ ಬಿಟ್ಬಿಡ್ತಾರೆ. ಆಕ್ಚುಲಿ ಏನ್ ಹೇಳ್ಬೇಕಂದ್ರೆ, ನಾವು ನಾವು ಯಾವುದೇ ಅಡಿಕೆ ಗಿಡಕ್ಕೆ ಅಥವಾ ಇದು ಗೊಬ್ಬರ ಹಾಕೋದಿದ್ರೆ, ಸೊ ನಾನ್ ಫಾಲೋ ಮಾಡೋ ಪದ್ಧತಿ ಇದು. ಅಂದ್ರೆ ಇದನ್ನ ತುಂಬಾ ಜನ ಮಾಡಿರ್ತಾರೆ. ಯಾಕಂದ್ರೆ ಯಾವುದೇ ಅಂಗಡಿಗಳಲ್ಲಾದ್ರೂ ಹೇಳ್ತಾರೆ ಒಂದು ಒಂದೂವರೆ ಅಡಿ ಎರಡು ಅಡಿ ಅಲ್ಲಿ ಬಿಟ್ಟು ಹಾಕಿ ಅಂತ ಹೇಳಿ. ಸೊ ನಾನ್ ಮಾಡ್ತಾ ಇರೋ ಇದು ಈ ತರ ನೋಡಿ, ಈ ತರ ಈ ತರ ನಾನು ನಾನು ಹಂಗಂತ ಹೇಳಿ ಇಲ್ಲೇನು ಬೇರ್ಗಳು ಕಟ್ಟಾಗತ್ತೆ ಅಂತ ನಾನು ರಿಂಗು ಮಾಡ್ತಾ ಇಲ್ಲ. ಜಸ್ಟ್ ಅದ್ರ ಮೇಲೆ ಏನ್ ಮಾಡಿದ್ವಿ, ಗೊಬ್ಬರನ ಸುತ್ತ ನೋಡಿ ಇವಾಗ ಅದಾದ್ರೆ ಒಂದೂವರೆ ಒಂದೂವರೆ ಎರಡು ಅಡಿ ದೂರದಲ್ಲಿ ನಾನು ಗೊಬ್ಬರನ ಈ ತರ ಸರ್ಕಲ್ ಟೈಪಲ್ಲಿ ಹಾಕಿದ್ದೀನಿ. ಸೊ ಸರ್ಕಲ್ ಟೈಪಲ್ಲಿ ಹಾಕ್ಬಿಟ್ಟು ಸೊ ಆಮೇಲೆ ಏನ್ ಮಾಡ್ತೀವಿ ನಾವು, ಈ ಕಡೆ ನೋಡಿ ಇಲ್ಲಿ ಈ ಕಡೆ ಎರಡು ಬುಟ್ಟಿ ಇವಾಗ ಮಣ್ಣು ಹಾಕಿದೀವಿ ಅದ್ರ ಮೇಲೆ. ಆ, ಆ ತರ ಮಣ್ಣು ಹಾಕ್ಬಿಟ್ಟು ಇದನ್ನ ಸ್ಲೋಪ್ ಮಾಡ್ಬಿಟ್ಟು ಮುಚ್ಚುತ್ತೀವಿ. ಇದು ಇದು ಒಂದಾಯ್ತು. ಇಲ್ಲಾಂದ್ರೆ ನಾವು ಇನ್ನೊಂದು ಮೆಥಡ್ ಅನ್ನು ಫಾಲೋ ಮಾಡ್ತಾ ಇರೋದಂದ್ರೆ, ಇಲ್ಲಿ ತೋಟ ಅಂದ್ರೆ ನಿಮ್ಗೆ ತೋರ್ಸೋದಕ್ಕೋಸ್ಕರ ನಾನು ಆ ಥರ ರೌಂಡ್ ಹಾಕಿ ಆಕ್ಚುಲಿ ನಾವು ಮಾಡ್ತಾ ಇರೋದು ಆ, ಈ ಮೆಥಡ್ ನೋಡಿ. ಇಲ್ಲಿಂದ ನಾನು ಇಲ್ಲಿಂದ ಸೆಂಟ್ರಲ್ ಗೊಬ್ಬರ ಹಾಕ್ತಾ ಇದ್ದೀನಿ ಇವಾಗ. ಈ ಈ ಜಾ ಈ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಅಂದ್ರೆ ಹತ್ತತ್ರ ನಿಮ್ದು ಒಂದೂವರೆ ಎರಡು ಅಡಿ ಗ್ಯಾಪ್ ಅಂತ ಇಲ್ಲಿಗೆ. ಸೊ ಈ ಗ್ಯಾಪ್ ಇಟ್ಬಿಟ್ಟು ನಾವೇನು ಗೊಬ್ಬರಗಳು ಹಾಕ್ತೀವಿ. ಇದ್ರ ಮೇಲೆ ಇವಾಗ ಎರಡು ಬುಟ್ಟಿ ಮಣ್ಣನ್ನು ಹಾಕ್ಬಿಟ್ಟು ಮುಚ್ಚಿಬಿಡ್ತೀವಿ. ಆವಾಗ ನೀರು ಆಮೇಲೆ ನೀರು ಬಿಟ್ಟ ತಕ್ಷಣ ಅದೇನಾಗುತ್ತೆ, ರೂಟು ಅಂದ್ರೆ ಸಿಂಪಲ್ ಅಂದ್ರೆ ನಾವೀಗ ನಮಗ್ ಕಂಪೇರ್ ಮಾಡ್ಕೊಂಡ್ರೆ ಏನ್ ಇವಾಗ ಮನುಷ್ಯನಿಗೆ ಆ, ಅನ್ನ ಸಾಂಬಾರೆಲ್ಲ ತಗೊಂಡ್ಬಿಟ್ಬಿಟ್ಟು ತಿನ್ನು ತಿನ್ನು ಅಂತ ಬಾಯಿಗೆ ನಾವು ಇಟ್ಬಿಟ್ರೆ ಅದು ಹೇಗಿರುತ್ತೆ, ಅಥವಾ ನೀವು ಅವರಿಗೆ ಕೈ ತಗೋತೋ ನೀನು ತಗೊಂಡು ತಿನ್ನು ಅನ್ನೋ ತರ ಹೇಗಿರುತ್ತೆ ಇದು. ಅಂದ್ರೆ ಆ ಕಾನ್ಸೆಪ್ಟ್ ಅಲ್ಲಿ ಏನ್ ಮಾಡಿದ್ವಿ ನಾವು, ಈ ತರ ಗೊಬ್ಬರಗಳನ್ನ ಹಾಕೋದು ಈ ತರ ಫಾಲೋ ಮಾಡ್ತೀನಿ. ಅಂದ್ರೆ ಅದು ಟೆಕ್ನಿಕಲ್ ಏನಿದೆ ಅಂತ ಹೇಳಿ ನಮ್ಮ ಪ್ರವೀಣ್ ಹೆಗಡೆ ಹೇಳ್ತಾರೆ. ಸೊ ಬೇಸಿಕಲಿ ನಾನು ಈ ಒಂದು ತಂಬ್ ರೂಲ್ ಇಟ್ಕೊಂಡು ಅಂದ್ರೆ ನಿಮ್ಮಲ್ಲಿ ತುಂಬಾ ಜನ ಇದು ಫಾಲೋ ಮಾಡ್ತಾ ಇರ್ಬೋದು. ಬಟ್ ಆದ್ರೂ ಇನ್ನೂ ನಾನ್ ನೋಡಿದ್ ನಾನು ನಾವೊಂದು ಹತ್ತು ಹದಿನೈದು ತೋಟಗಳ ವಿಸಿಟ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಅವರು ಏನಂದ್ರೆ ಈ ಇನ್ನೂ ಇದೇ ಪದ್ಧತಿಲಿ ಇದಾರೆ. ಏನು ಬುಡದಲ್ಲಿ ಬಂದ್ಬಿಟ್ಟು ಒಂದ್ ಹೆಡ್ಗೆ ಗೊಬ್ಬರ ಹಾಕ್ಬಿಟ್ಟು ಇಲ್ಲಿ ಹಾಕ್ಬಿಡೋದು, ಇಲ್ಲಿ ಹಾಕ್ಬಿಟ್ಟು ಆಯ್ತು, ಅವರು ಆ ಕೆಲಸ ಮುಗೀತು. ಅದು ತಗೊಳತ್ತೋ ಗೊಬ್ಬರ ತಗೊಳತ್ತೋ ಅಥವಾ ಗೊಬ್ಬರ ತಗೊಳ್ಳೋ ರೂಟ್ ಯಾವುದು ಏನು ಅದ್ರ ಬಗ್ಗೆ ಯೋಚನೆ ನಾವು ಹಿಂದಿನ ಕಾಲದಿಂದಲೂ ಇಲ್ಲೇ ಹಾಕ್ತಾ ಇದೀವಿ. ಸೊ ಇವಾಗ್ಲೂ ಇಲ್ಲೇ ಹಾಕ್ತಿವಿ. ನಾವು ಆದಷ್ಟು ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳಿದೀವಿ. ಸೊ ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಇಲ್ಲ ನಾವು ಅದೇ ಅನಾದಿ ಕಾಲದಿಂದ ನಾವು ಹಂಗೆ ಮಾಡ್ತಾ ಇರೋದು, ನಾವು ಅದನ್ನೇ ಫಾಲೋ ಮಾಡ್ತೀವಿ ಅಂತಾರೆ. ಟೆಕ್ನಿಕಲಿ ಏನಿದೆ ಅಂತ ಪ್ರವೀಣ್ ನೀವೇ ತಿಳಿಸ್ಕೊಡಿ, ಅದೇನು ಟೆಕ್ನಿಕಲಿ ಇದಾಗುತ್ತೆ ಅಂತ.
ಇವಾಗ ಈ ಅಡಿಕೆ ಗಿಡ ಅಂತ ಕನ್ಸಿಡರ್ ಮಾಡಿದ್ರೆ, ಇದು ಈ ಅಡಿಕೆ ಗಿಡ, ಇದು ಬೇರು, ಇದು ಹಿಡ್ಕೊಳ್ಳಂತ ಬೇರು ಮತ್ತೆ ಉಸಿರಾಟದ ಬೇರುಗಳಂತ ದಪ್ಪ ದಪ್ಪ ಬರೋದು. ಈಗೇನ್ ಆಹಾರ ತಿನ್ನೋ ಬೇರುಗಳಿರ್ತಾವಲ್ಲ, ಅವೆಲ್ಲ ಇರೋದು ಈ ಹೆಡದ ತುದಿ ಭಾಗ ಎಲ್ಲಿ ಬಂದಿರುತ್ತೋ ಅಲ್ಲಿ ಜಾಸ್ತಿ ರೂಟ್ ಝೋನ್ ಇರುತ್ತೆ ಅಂತ ಹೇಳ್ತಾರೆ. ಮತ್ತೆ ನೀವು ಕೂಡ ನಿಮ್ ತೋಟದಲ್ಲಿ ಹೋಗಿ ಚೆಕ್ ಮಾಡಿ, ದರ್ಗ್ ಗಿರ್ಗ್ ಹಾಕಿದ್ರೆ ಅಲ್ಲಿ ಈ ಪೋರ್ಷನ್ ಅಂದ್ರೆ ಒಂದು ಎರಡು ಅಡಿ ಎರಡೂವರೆ ಅಡಿ ಪೋರ್ಷನ್ ಅಲ್ಲಿ ನಿಮ್ಗೆ ಈ ಆಹಾರ ತಿನ್ನೋ ಬೇರುಗಳು ಸಿಕ್ಕ ಬೇರುಗಳು ಸಿಗ್ತವೆ ನಿಮ್ಗೆ. ಇಲ್ಲಿ ನೋಡಿ, ಈ ಇದೇನ್ ಬೇರುಗಳಿದೆ ಅಲ್ಲ, ಇದು ನಿಮ್ಗೆ ಆಹಾರವನ್ನ ತಿನ್ನುವಂತ ಬೇರುಗಳು. ಈ ಸಣ್ಣ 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 ಬೇರುಗಳು, ಕೂದಲಿನಷ್ಟು ಸಣ್ಣ ಇರುವಂತ ಬೇರುಗಳು ಸಹ ಇರ್ತವೆ. ಇವಕ್ಕೆ ನಾವು ಪೋಷಕಾಂಶಗಳನ್ನ ಅಥವಾ ದಡ್ಡಿ ಗೊಬ್ಬರ ಆಗ್ಲಿ ಯಾವುದೇ ಕೊಡೋದಿದ್ರು ಆದಷ್ಟು ನೀವು ದೂರದಲ್ಲಿ ಹಾಕಿದ್ರೆ, ಅಂದ್ರೆ ಈ ಹೆಡದ ಟಿಪ್ ಎಲ್ಲಿದೆಯೋ ಆ ರೇಂಜ್ ನಲ್ಲಿ ನೀವು ಹಾಕಿದ್ರೆ ಅದು ತುಂಬಾ ಎಫೆಕ್ಟಿವ್ ಅಂತ ಹೇಳಿ. ಅದು ಬಿಟ್ರೆ ನೆಕ್ಸ್ಟ್ ಇಲ್ಲಿ ಹಾಕೋದ್ರಿಂದ ಆಗೋ ಪ್ರಾಬ್ಲಮ್, ಇಲ್ಲಿ ಹಾಕಿದ್ರೆ ಫಸ್ಟ್ ಆಫ್ ಆಲ್ ನಿಮ್ಮ ಇಲ್ಲಿ ಈ ಪೋರ್ಷನ್ ಅಲ್ಲಿ ಇಲ್ಲೆಲ್ಲ ಹಾಕಿದ್ರೆ ನಿಮ್ದು ಅರ್ಧ ಗೊಬ್ಬರ ವೇಸ್ಟ್ ಆಗುತ್ತೆ ಒಂದು. ಮತ್ತೆ ಆಹಾರವನ್ನ ಕರೆಕ್ಟ್ ಆಗಿ ತಗೊಳ್ಳಲ್ಲ ಅಡಿಕೆ ಗಿಡ, ಕರೆಕ್ಟ್ ಆಗಿ ಆಹಾರವನ್ನ ತಗೊಳ್ಳಲ್ಲ. ಹಾಗಾಗಿ ನೀವು ಆದಷ್ಟು ಈ ತರ ಸ್ವಲ್ಪ ದೂರದಲ್ಲಿ ಹಾಕಿದ್ರೆ ಉತ್ತಮ ಅಂತ ನಮ್ಮ ಅನಿಸಿಕೆ. ಮತ್ತೆ ನಾವು ನೋಡ್ದಂಗೆ, ನಾವು ದೇವರಾಜ್ ಅವರು ಹೋಗಿ ಎಲ್ಲ ವಿಸಿಟ್ ಮಾಡ್ದಂಗೆ ಕೆಲವೊಬ್ರೆಲ್ಲ ಇಲ್ಲಿ ಆ ತುಂಬಾ ಅಗದು ಎಲ್ಲಿ ಈ ಲೆವೆಲ್ ವರೆಗೂ ಕೂಡ ಅಗಿತಾರೆ. ಅಂದ್ರೆ ಈ ಪೋರ್ಷನ್ ಭಾಗ ಸಿಗೋಲ್ಲಿವರೆಗೂ ಕೂಡ ಅಗದು ಬಿಟ್ಟು ಅದಕ್ಕೆ ಗೊಬ್ಬರ ಹಾಕಿ ಮುಚ್ಚೋ ಪದ್ಧತಿಯನ್ನು ಇನ್ನೂ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ರಿಸಲ್ಟ್ ಇದ್ರೆ ಅವ್ರು ಮಾಡ್ಲಿ. ದಯವಿಟ್ಟು ಈಗ ಏನಾದ್ರು ಹೊಸದನ್ನ ಅಳವಡಿಸ್ಕೋಬೇಕನ್ನೋದಿದ್ರೆ ಇದನ್ನ ಅಳವಡಿಸ್ಕೊಂಡು ನೀವು ನೋಡಿ ಅಂತ ಹೇಳ್ತಾ, ನಿಮ್ಗೆ ಈಗ ಮ್ಯಾನ್ ಪವರ್ ಕೂಡ ಕಡಿಮೆ ಆಗುತ್ತೆ, ಅಂದ್ರೆ ಆಳುಗಳು ಕೂಡ ಕಡಿಮೆ ಸಾಕು. ಅಂದ್ರೆ ನೀವು ಅಗಿಬೇಕು, ಮತ್ತೆ ಗೊಬ್ಬರ ಹಾಕ್ಬೇಕು, ಮತ್ತೆ ಮುಚ್ಚಬೇಕು, ಅವೆಲ್ಲ ರಗಳಕ್ಕಿಂತ ಮೇಲ್ಗಡೆನೆ ಹಾಕ್ಬಿಟ್ಟು ಅದೇನು ಗೊಬ್ಬರ ಮುಚ್ಚಲೇಬೇಕು ಅಂತ ಏನು ಪ್ರಸಂಗ ಇದ್ರೆ ನೀವು ಕರಡಸು ಕೂಡ ಮುಚ್ಚಬಹುದು. ಇಲ್ಲ ಇಲ್ಲಿ ದೇವರಾಜ್ ಅವರು ಮಣ್ಣು ಹಾಕ್ತಾ ಇದ್ದಾರೆ, ಯಾಕಂದ್ರೆ ಸ್ವಲ್ಪ ಏರು ತಗ್ಗು ಇದೆ, ಅದು ಸರಿ ಮಾಡೋದಕ್ಕೋಸ್ಕರ ಈಗ ಮಣ್ಣು ಹಾಕ್ತಾ ಇದ್ದಾರೆ ಅವರು. ಅಷ್ಟನ್ನ ನೀವು ಮಾಡಿ ಇದನ್ನ ರಿಕವರಿ ಮಾಡ್ಬೋದು. ಅಂದ್ರೆ ಈ ತರ ನೀವು ಯೂಸ್ ಮಾಡ್ಬೋದು. ಧನ್ಯವಾದಗಳು.